ಇವಾಗ ವಿಂಟರ್ ಸೀಸನ್ ಅಲ್ಲ, ಫುಲ್ ಮನೆಗೆ ಹೋಗಿ ಬ್ರೇಕ್ಫಾಸ್ಟಿಗೆಲ್ಲ. ಇಲ್ಲಿ ಯಾವ್ದೋ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ನಡ್ದೈತಿ ನೋಡ್ರಿ. ಇವಾಗ ನೆಂದಾವು ಸುಲಿಬೇಕು ಇವ್ನಿ. ಪ್ಲೇಟಿಗೆ ಹಾಕೊಂಡು ತಿನ್ಬೇಕು. ಅನ್ನ, ಸಾಂಬಾರು, ರಾಗಿ ಪಾಪಡೆ, onion, tomato.
Niharika.
You like it?
Yes, I like.
Hi, hello, welcome back to my YouTube channel. Hope all good, all fine. ಎಲ್ಲರೂ ಆರಾಮದ್ರಂತ ಅನ್ಕೊಳತ್ತೀನಿ. ಸೊ ಇವತ್ತು ನಾ ಡೈಲಿ ಲಾಗ್ನ ನಾನು ಬೆಳಗ್ಗೆ ಬೆಳಗ್ಗೆನ ಸ್ಟಾರ್ಟ್ ಮಾಡೇನಿ. ಇವಾಗ ಏಳುವರೆ ಆಗೈತಿ. ಇಲ್ಲಿ ನೋಡ್ರಿ, ಸನ್ ಎಷ್ಟ್ ಚಂದ ಕಾಣಿಸತೈತಿ. ಇವಾಗ ಜಸ್ಟ್ ಸನ್ರೈಸ್ ಆಗತೈತಿ ರೀ. ಹಾಯ್. ವಾಕಿಂಗಿಗೆ ನಾನು ಮತ್ತೆ ಇವರು ಇಬ್ರು ಸೇರಿ ಬಂದೇವಿ. ಸೊ ಇನ್ನು ಎಲ್ಲ ಶಾಪ್ಸ್ ಎಲ್ಲ ಕ್ಲೋಸ್ ಆಗಿದ್ದಾವು, ಇನ್ನ ಏನು ಓಪನ್ ಇಲ್ಲ. ಇವಾಗ ವಾಕಿಂಗ್ ಮುಗಿಸ್ಕೊಂಡ ಅದಾದ್ಮೇಲೆ ಮನೆಗೆ ಹೋಗಿ ಬ್ರೇಕ್ಫಾಸ್ಟಿಗೆಲ್ಲ ಪ್ರಿಪೇರ್ ಮಾಡ್ಬೇಕು. ಇವತ್ತ ಮ್ಯಾಗಿ ಮಾಡ್ಬೇಕಂತ ಅನ್ಕೊಂಡೀನಿ ಬ್ರೇಕ್ಫಾಸ್ಟಿಗೆ. ನಿನ್ನೆನ ತಗೊಂಬಂದಿದ್ವಿ ನಾವು ಇಪ್ಪಿ ಮ್ಯಾಗಿ. ಸೊ ಇವಾಗ ಮನೆಗೆ ಹೋದಾದ್ಮೇಲೆ ಆನಿಯನ್ ಎಲ್ಲ ಕಟ್ ಮಾಡ್ಕೊಂಡು ಸೊ ಮಾಡ್ಬೇಕು. ಸೊ ನಡ್ರಿ ಹೋಗುನ್ ಇವಾಗ. ಇಲ್ಲೇ ಎಳ್ನೀರ್ ಕುಡಿಬೇಕಂದೆ, ಬಟ್ ಕ್ಲೋಸ್ ಆಗ್ಬಿಟ್ಟೈತಿ ಎಳ್ನೀರಿಂದ. ಸೊ ಇವಾಗ ನಮ್ಮ ಮನೆ ಕಡೆನ ಒಂದೈತಿ, ಸೊ ಅಲ್ಲಿ ನೋಡ್ಬೇಕು. ಇಲ್ಲಿ ಯಾವ್ದೋ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ನಡ್ದೈತಿ ನೋಡ್ರಿ. ಇದು ಶಿವಸಾಗರ್ ಹೋಟೆಲ್. ಇಲ್ಲಂತ್ರು ಬೆಳಗ್ಗೆ ಇಡ್ಲಿಗೆ ತುಂಬಿರ್ತೈತಿ ನೋಡ್ರಿ. ಮಸ್ತ್ ಆಗ್ತೈತಿ ಇವ್ರ ಬಿಸ್ನೆಸ್. ಇಲ್ಲಿ ಬಾದಾಮಿ ನೆನೆ ಹಾಕಿಟ್ಟಿದ್ರು ನೋಡ್ರಿ. ಇವಾಗ ನೆಂದಾವು ಸುಲಿಬೇಕು ಇವನ್ನೀಗ. ಸುಲಿದಾದ್ಮೇಲೆ ತಿನ್ಬೇಕು.
ಈಗೆಂತ?
ಇಲ್ಲೇ ಮಸ್ತ್ ಮ್ಯಾಗಿ ರೆಡಿ ಆಗೈತೆ ನೋಡ್ರಿ. ಇವಾಗ ಇಪ್ಪಿ ಮ್ಯಾಗಿ ಇದೆ. ಇವಾಗ ಇದನ್ನ ಪ್ಲೇಟಿಗೆ ಹಾಕೊಂಡು ತಿನ್ಬೇಕು. ಮಸ್ತ್ ಮಾಡಿ ಬ್ರೇಕ್ಫಾಸ್ಟ್ ಇದು. ಹಾಯ್ ಅನ್ನ.
Hi.
What is your name?
Niharika.
What is your school name?
Little name, name, name.
Say hi to everyone. Hi.
Hi.
So ಇವತ್ತು ನಾನು ಒಂದು ಪ್ರಾಡಕ್ಟ್ನ ಅನ್ಬಾಕ್ಸಿಂಗ್ ಮಾಡ್ಬೇಕಂತ ಅನ್ಕೊಂಡೇನಿ. ಸೊ ಆ ಪ್ರಾಡಕ್ಟ್ ಬಂದು ಇಲ್ಲೈತಿ. ಮೀಶೋ ಅಂತ ಆರ್ಡರ್ ಮಾಡಿ ತರಿಸಿದ್ರಂತ ಪ್ರಾಡಕ್ಟ್ ಇದೆ. ಸೊ ಯಾವ ಥರ ಐತಿ, ಏನು ಅದು, ಯಾವ ಪ್ರಾಡಕ್ಟ್ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ. ಸೊ ಬರ್ರಿ, ವಿಡಿಯೋ ಶುರು ಮಾಡೋಣ. ಏನಿದು ಅಂತ ನೋಡೋಣ.
Uh,
ಓಕೆ, ಈ ಪ್ರಾಡಕ್ಟ್ ಬಂದು ನೆಕ್ ಪೀಸ್ ಐತಿ, Necklace ಐತಿ.
Wow, how is it?
Nice.
Nice. You like it?
Yes, I like.
Okay.
Who's this?
This is my
Nice. Can I trouble you?
ಪರ್ಲಿಂದ Necklace ಇದು. ಏಯ್ಟಿ ಫೈವ್ ರುಪೀಸ್ ಪೇ ಮಾಡೀನ್ರಿ ನಾನು. ಸೊ ಇದು ಯಾವ ಥರ ಬಂದೈತಿ ಅಂತ ನೋಡೋಣಂತ. ಆ್ಯಕ್ಚುಲಿ ನೋಡಾಕ ಮಾತ್ರ ಮಸ್ತ್ ಕಾಣಿಸಾತೈತಿ, ಬಟ್ ಓಪನ್ ಮಾಡಿ ನೋಡೋನು. ವಾವ್, ಎಷ್ಟು ಚೆನ್ನಾಗೈತೆ ನೋಡ್ರಿ ಇದು. ಇದು ತೋರಿಸ್ತೀನಿ ರೀ.
Trouble.
ಅದು ಈ ಥರ ಐತೆ ನೋಡ್ರಿ ಇದು. ಆಮೇಲೆ ಇಲ್ಲಿ ಚೈನ್ ಬಂದೈತಿ ಅಡ್ಜಸ್ಟ್ ಮಾಡ್ಕೊಳಕ. ಆಮೇಲೆ ಇಲ್ಲಿ ಈ ಥರ ಐತಿ. ಸೊ ಇದನ್ನ ಈ ಈ ಟೈಪ್ ಹಾಕೊಂಡ್ರೆ ಡ್ರೆಸ್ ಒಳಗೆಲ್ಲ ಮಸ್ತ್ ಕಾಣಿಸ್ತೈತಿ ನೋಡ್ರಿ. ನಾರ್ಮಲ್ ಡ್ರೆಸ್ ಒಳಗೆ ನಿಧಿಗೆ ಹಾಕೋಣಂತ ಇವತ್ತು. ನಿಧಿ ಇರು, ಹಾಕ್ತೀನಿ ನಾನು ಹಿಂಗೆ. ಇದು ಚೆನ್ನಾಗಿ ಕಾಣಿಸುತ್ತೆ. ಆ್ಯಕ್ಚುಲಿ ಒಂದು ಡ್ರೆಸ್ಸಿಗೆ ಬೇಕಾಗಿತ್ತು ನನಗೆ. ಸೊ ಹಾಗಾಗಿ ಇದನ್ನ ತರಿಸಿದ್ದೆ ನಾನು. ಸೊ ಈ ಪ್ರೈಸಿಗೆ ವರ್ತ್ it ಅಂತನ ಅನ್ನಿಸ್ತು ನಂಗೆ. ಸೊ ಇದಕ್ಕೆ ನಾವು just eighty five rupees pay ಮಾಡೇವಿ. ಸೊ ಇದು ಮಸ್ತ್ ಅಂದ್ರೆ ಮಸ್ತ್ ಐತಿ ನೋಡಿ. ಸೊ ನೀವು ಆರ್ಡರ್ ಬೇಕಂದ್ರೆ ಮಾಡ್ಕೋಬೋದು. ಮೀಶೋ ಒಳಗೆ ಆರ್ಡರ್ ಮಾಡಿರೋಂಥ ಪ್ರಾಡಕ್ಟ್ ಇದು.
Toast mirror.
ಹ್ಞೂ
Mirror toast. Mirror ಹೆಂಗೈತೆ?
ಮಿರರ್ ಒಳಗೆ ತೋರಿಸ್ತಿ. ಸೊ ನೀವು ಬೇಕಂದ್ರೆ ಪರ್ಚೇಸ್ ಮಾಡ್ಬೋದು. ನಾನು ಅದರದ್ದು ಲಿಂಕ್ ಹಾಕಿರ್ತೀನಿ, ಆಮೇಲೆ ಸೈಡಿಗೆ ಫೋಟೋನು ಹಾಕಿರ್ತೀನಿ. ಸೊ ನೀವು ಚೆಕ್ ಮಾಡ್ಬೋದು. ನಂಗಂತೂ ಭಾಳ ಇಷ್ಟ ಆಯ್ತು ಆ ಪ್ರಾಡಕ್ಟ್. ಆ್ಯಕ್ಚುಲಿ ಏನು ಹೇಳ್ಬೇಕಂದ್ರೆ ಕ್ಯಾಶ್ ಆನ್ ಡೆಲಿವರಿ ಮಾಡಿದ್ರೆ ನೈಂಟಿ ನೈನ್ ರುಪೀಸ್ ಐತಿ. ನಾವು ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ಏಯ್ಟಿ ಫೈವ್ ರುಪೀಸ್ ಐತಿ. ನಾವು ಮೀಶೋ ಇಂತ ಪೇಮೆಂಟ್ ಮಾಡಿದ್ರೆ ಜಸ್ಟ್ ಸಿಕ್ಸ್ಟಿ ಫೈವ್ ರುಪೀಸ್ ಐತಿ ನೋಡ್ರಿ. ಸೊ ಮಸ್ತ್ ಐತಿ, ನಂಗೂ ಇಷ್ಟ ಆಯ್ತು. ಹೊರಗಡೆ ಹೋಗಿ ಎಲ್ಲ ತಿರ್ಗಾಡಿ ಶಾಪಿಂಗ್ ಮಾಡ್ಕೊಂಡ್ ಬರೋದು ಅಷ್ಟ ಆಗ್ತೈತಿ. ನಮ್ಗೇನ್ ಬೇಕು ಮನಿಯೊಳಗೆ ಶಾಪಿಂಗ್ ಮಾಡೋದು ಅಷ್ಟ ಆಗ್ತೈತಿ ಅಮೌಂಟ್. ಸೊ ನಾ ಹಂಗಾಗಿ ಸೊ ನಾ ಮೀಶೋ ಅಂತ ಪೇ ಮಾಡಲಿಲ್ಲ, ಜಸ್ಟ್ ಆನ್ಲೈನ್ ಪೇಮೆಂಟ್ ಮಾಡಿದ್ದೆ. ನಂಗೆ ಹಾಗಾಗಿ ಏಯ್ಟಿ ಫೈವ್ ರುಪೀಸ್ ಬಿತ್ತಿ ಚೈನಿಗೆ. ಸೊ ಚೆನ್ನಾಗೈತಿ, ಇಷ್ಟ ಆಯ್ತು ನಂಗಂತೂ. ನೆಕ್ಸ್ಟ್ ಏನೇನು ಆಗ್ತೈತಿ ಏನೆಲ್ಲ ಅಪ್ಡೇಟ್ ಮಾಡ್ಕೋತಾ ಇರ್ತೀನಿ ಅಂತ. ಇಲ್ಲೇ ನಿಹಾರಿಕಾ ಇದ್ದಾಳೆ ನೋಡ್ರಿ, ಅಕ್ಕನ ಮಗಳಕ್ಕೆ. So show your doctor kit. ಏನೇನಿರ್ತಿ ನಿನ್ನ ಹತ್ರ?
A charcoal ointment.
What is that?
Ointment.
And then
Cream.
next?
And spadek. Spadek.
Okay, next.
And bakers.
Oh,
And shocking verdict.
ಹಾಂ, ಮತ್ತು next?
And Doctor Kiss second.
What is that?
Chakap. Shappa kids.
Okay, then
And Aushi said pickle. And that's it. And uh, that's teach it and eat it.
ಹಾಂ,
And this is this night.
okay.
Doctor not your uh, parents are not.
This is not in doctor kit, no?
This is not in Doctor Kitch.
ಹಾಂ,
Not is not the gift. That is this gift. It's a patata patata patata.
ಏನಿದೆ ಅದು?
And cap ಮತ್ತು sprinkler.
Okay,
Then what? And that's it.
that's it.
Yes, that's this is the these is chuckings.
Okay, ಇವನ್ನೆಲ್ಲ ತೆಗ್ದಿಡೋಣ ನಿಧಿ, ಎಲ್ಲ ಒಂದ್ ಕಡೆ ಇಡೋಣ.
Hmm.
ಬ್ಲಿಂಕಿಟ್ ಒಳಗೆ ಆರ್ಡರ್ ಮಾಡಿದ್ವಿ ರೀ. ಸೊ ಅದು ಇವಾಗ ಜಸ್ಟ್ ಬಂತು. ಏನು ಆರ್ಡರ್ ಮಾಡಿದ್ವಿ ಅಂತ ತೋರಿಸ್ತೀನಿ ಅಂತ ನಿಮಗೆ. ಇಲ್ಲ ಐತಿ, ಫ್ರೂಟ್ಸ್ ಆರ್ಡರ್ ಮಾಡಿದ್ವಿ ನಾವು. ಜಸ್ಟ್ ಒಂದು ಫೈವ್ ಮಿನಿಟ್ಸ್ ಆಗಿರ್ಲಿಲ್ಲ ನೋಡ್ರಿ, ಅಷ್ಟು ಜಲ್ದಿ ಬಂತು. ಓಪನ್ ಮಾಡೋಣಂತ ಇವಾಗ ಇದನ್ನ. ಇವಾಗ ಓಪನ್ ಮಾಡೋಣಂತ ಇದನ್ನ. ಸೊ ಇಲ್ಲಿ ಕಿವಿ ಫ್ರೂಟ್ ಆರ್ಡರ್ ಮಾಡಿದ್ದೆ, ಸೊ ಅದು ಬಂದೈತಿ. ಇಲ್ಲಿ ತ್ರೀ ಪೀಸಿಗೆ ನೈಂಟಿ ಫೈವ್ ರುಪೀಸ್ ಅಂತ. ಆಮೇಲೆ ಇದಾದಮೇಲೆ ನೆಕ್ಸ್ಟ್ ಇಲ್ಲೇ ಬನಾನ ಆರ್ಡರ್ ಮಾಡಿದ್ದೆ, ಇದು ತ್ರೀ ಪೀಸಿಗೆ ಟ್ವೆಂಟಿ ಫೈವ್ ರುಪೀಸ್ ಅಂತ. ಸೊ ಇವೆರಡನ್ನೂ ಇವಾಗ ಜಸ್ಟ್ ತರ್ಸೀನಿ, ತಿನ್ಬೇಕೀಗ ಇದನ್ನ. ಎಷ್ಟು ಫ್ರೆಶ್ ಐತ್ರಿ ಇದು. ಹಲೋ ಅಗೇನ್. ಸೊ ಇವಾಗ ನೈಟ್ ಆಗೈತ್ರಿ. ಇವತ್ತಿನ ಡಿನ್ನರ್ಗೆ ನಾನು ಶಾವಿಗೆ ಉಪ್ಪಿಟ್ಟು ಮಾಡ್ಬೇಕಂತ ಅನ್ಕೊಂಡೇನಿ. Because ಮಧ್ಯಾಹ್ನ ಎಲ್ಲ ನಾವು ರೊಟ್ಟಿ ತಿಂದ್ಬಿಟ್ಟಿದ್ವಿ, ಆಮೇಲೆ ಬೆಳಿಗ್ಗೆ ಮ್ಯಾಗಿ ತಿಂದಿದ್ವಿ. ಸೊ ಹಂಗಾಗಿ ಇವಾಗ ಏನು ಮತ್ತೆ ರೊಟ್ಟಿ ತಿನ್ನಕ ಬೇಸರ ಬರ್ತೈತ್ರಿ. ಹಂಗಾಗಿ ಜಸ್ಟ್ ಶಾವಿಗೆ ಉಪ್ಪಿಟ್ಟು ಮಾಡ್ಕೊಂಡ್ಬಿಟ್ರೆ ಸಾಕು ಅಂತ ಹೇಳಿ ಅದನ್ನ ಮಾಡತ್ತೀವಿ. ಅದ್ರ ಜೊತೆಗೆ ಅನ್ನ ಸಾಂಬಾರ್ ಐತಿ. ಹಂಗ ಇವತ್ತ ರಾಗಿ ಪಾಪಡೆ ಕರ್ದಿದ್ದೆ ರೀ. ಸೊ ಇವಾಗ ಶಾವಿಗೆ ಉಪ್ಪಿಟ್ಟು ಮಾಡಿದಾದ್ಮೇಲೆ ಶಾವಿಗೆ ಉಪ್ಪಿಟ್ಟು, ಅನ್ನ ಸಾಂಬಾರು ಮತ್ತ ರಾಗಿ ಪಾಪಡೆ, ಇದಿಷ್ಟು ನೈಟ್ ಡಿನ್ನರ್ ಐತ್ ನೋಡ್ರಿ. ಸೊ ಇವಾಗ ಶಾವಿಗೆ ಉಪ್ಪಿಟ್ಟು ಹೆಂಗು ಮಾಡಾತಿದ್ನಲ್ರಿ, ಹಂಗಾಗಿ ಆ ರೆಸಿಪಿನ ಯಾಕೆ ನಿಮ್ ಜೊತೆ ಶೇರ್ ಮಾಡ್ಕೋಬಾರ್ದು ಅಂತ ಹೇಳಿ ಇವತ್ತ ಆ ರೆಸಿಪಿನ ಶೇರ್ ಮಾಡ್ಕೊಳತ್ತೇನ್ರಿ. ಆಲ್ಮೋಸ್ಟ್ ಆಲ್ ಉತ್ತರ ಕರ್ನಾಟಕದ ಸೈಡ್ ಯಾರು ಇರ್ತೀರಿ ಅವ್ರಿಗೆ ಶಾವಿಗೆ ಉಪ್ಪಿಟ್ಟು ಭಾಳ ಇಷ್ಟ ಇರ್ತೈತ್ರಿ. ಸೊ ನಾರ್ಮಲಿ ಬೇರೆ ಕಡೆ ಎಲ್ಲ ಪಾಯಸಕ್ಕೆ ಯೂಸ್ ಮಾಡ್ತಾರ ಶಾವ್ಗಿ, ಬಟ್ ನಾವಿಲ್ಲಿ ಜಾಸ್ತಿ ಉಪ್ಪಿಟ್ಟಿಗೆ ಯೂಸ್ ಮಾಡ್ತೀವಿ. ಶಾವ್ಗಿ ಉಪ್ಪಿಟ್ಟು, ರವಾ ಉಪ್ಪಿಟ್ಟು ಮತ್ತ ಜೋಳದ ರೊಟ್ಟಿ, ಚಪಾತಿ ಇವೆಲ್ಲ ನಮ್ ಸೈಡ್ ಬಂದ್ರ ಇವ ಊಟ ಸಿಗ್ತೈತ್ ನೋಡ್ರಿ ಮಸ್ತಾಗಿ. ಸೊ ಅದ್ರೊಳಗ ಇವತ್ತ ನಾನು ಶಾವ್ಗೆ ಉಪ್ಪಿಟ್ಟು ಮಾಡತ್ತೀನಿ. ಯಾವ ತರ ಮಾಡುದು ಅಂತ ಸ್ಟಾರ್ಟ್ ಮಾಡೋಣ ಬರ್ರಿ. ಸೊ ಇಲ್ಲೇ ನಾನು ಆಲ್ರೆಡಿ ಎಲ್ಲ ಶಾವ್ಗಿನೂ ತಗೊಂಡೇನ್ರಿ. ನಂಗೆ ಎಷ್ಟು ಬೇಕು ಅಷ್ಟು ಶಾವ್ಗಿ ತಗೊಂಡೇನಿ. ಇವಾಗ ನಾಲ್ಕು ಜನಕ್ಕೆ ಮಾಡಾತೀನಿ ನಾನು ಶಾವ್ಗಿ ಉಪ್ಪಿಟ್ಟು. ಸೊ ಇವನ್ನ ಚೆನ್ನಾಗಿ ಮುರ್ಕೋಬೇಕು ಇವಾಗ ಫಸ್ಟಿಗೆ, ದೊಡ್ಡ ದೊಡ್ಡ ಇರ್ತಾವಲ್ರಿ ಅವು. ಸೊ ಹಂಗಾಗಿ ಇದನ್ನ ಮುರ್ಕೊಳ್ಳೋಣ ಅಂತ. ಸೊ ಇದು ಒಂಥರ ಮ್ಯಾಗಿ ಟೈಪ್ ನೋಡ್ರಿ ಶಾವ್ಗಿನು.
ಸೊ ಇಲ್ಲೇ ಆಲ್ರೆಡಿ ನಾನು ಎಲ್ಲ ವೆಜಿಟೇಬಲ್ಸ್ನ ಕಟ್ ಮಾಡಿ ಇಟ್ಕೊಂಡೇನ್ರಿ. ಸೊ ಇದಿಷ್ಟು ವೆಜಿಟೇಬಲ್ಸ್ ಇದಾವು: Onion, tomato, chilli, potato, carrot ಮತ್ತು ಕರಿ ಲೀವ್ಸ್, ಲೆಮನ್. ಸೊ ಇದಿಷ್ಟು ವೆಜಿಟೇಬಲ್ಸ್ನ ನಾನಿವತ್ತು ಉಪ್ಪಿಟ್ಟಿಗೆ ಯೂಸ್ ಮಾಡಕತ್ತೀನಿ. ಇವಾಗ ಶಾವ್ಗೆ ಉಪ್ಪಿಟ್ಟು ಮಾಡಕ್ಕೆ ಸ್ಟಾರ್ಟ್ ಮಾಡೋಣ ಬರ್ರಿ. ಸೊ ಫಸ್ಟಿಗೆ ಇಲ್ಲೇ ಒಂದು ಬಾಳ್ಗಿ ಇಟ್ಕೊಂಡು ಅದು ಕಾದಾದ್ಮೇಲೆ ನೆಕ್ಸ್ಟ್ ನಾನೇನು ಶಾವ್ಗೆ ಎಲ್ಲ ಮುರ್ಕೊಂಡು ಇಟ್ಕೊಂಡಿದ್ನಲ್ರಿ ಪರಾತದೊಳಗೆ, ಸೊ ಅದನ್ನು ಬಾಳ್ಗಿಗೆ ಹಾಕೊಂಡು ನೆಕ್ಸ್ಟ್ ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿ ಮತ್ತು ಚೆನ್ನಾಗಿ ಹುರ್ಕೋಬೇಕು ನೋಡ್ರಿ. ಹುರ್ಕೊಂಡ್ರೆ ಉದುರು ಉದುರಾಗಿ ಉಪ್ಪಿಟ್ಟು ಚೆನ್ನಾಗಿ ಆಗ್ತೈತಿ. ಹುರ್ಕೊಲಿಲ್ಲ ಅಂದ್ರೆ ಸ್ವಲ್ಪ ಮೆತ್ತಗ ಆಗ್ತೈತಿ. ಹಾಗಾಗಿ ಉದುರು ಉದುರಾಗಿ ಬೇಕಂದವರು ಹುರ್ಕೋಬೋದು, ಇಲ್ಲ ಅಂದ್ರೆ ನಾರ್ಮಲ್ಲು ಮಾಡ್ಕೋಬಹುದು. ಆಲ್ಮೋಸ್ಟ್ ಆಲ್ ನಾರ್ಮಲ್ಲು ಮಾಡ್ಕೋತಾರ ಎಷ್ಟೊಂದು ಜನ. ಸೊ ಇವಾಗ ನಮಗೆ ಉದುರು ಉದುರಾಗಿ ಬೇಕಾಗಿತ್ತು, ಹಾಗಾಗಿ ನಾನಿಲ್ಲೇ ಆಯಿಲ್ ಹಾಕೊಂಡು ಹುರ್ಕೊಳಕತ್ತೀನಿ. ಹುರಿದಿದಾದ್ಮೇಲೆ ನೆಕ್ಸ್ಟ್ ಅದನ್ನು ಮತ್ತೆ ವಾಪಸ್ ಒಂದು ಸೈಡ್ ತೆಗೆದಿಟ್ಟು ನೆಕ್ಸ್ಟ್ ಅದ ಬಾಳ್ಗೆಗೆ ಇವಾಗ ಉಪ್ಪಿಟ್ಟಿಗೆ ಒಗ್ಗರಣೆ ಹಾಕೋತೇನ್ರಿ. ಇವಾಗ ಬಾಳ್ಗಿಗೆ ನಾಲ್ಕು ಸ್ಪೂನ್ ಎಣ್ಣೆ ಹಾಕೊಂಡು, ಸೊ ಅದು ಕಾದಾದ್ಮೇಲೆ ನೆಕ್ಸ್ಟ್ ಸಾಸಿವೆ, ಜೀರಿಗೆ ಎಲ್ಲನೂ ಹಾಕೋಬೇಕ್ರಿ. ಸೊ ಒಂದು ಸ್ವಲ್ಪ ಸಾಸಿವೆ ಜೀರಿಗೆ ಜಾಸ್ತಿನ ಹಾಕೊಳತ್ತೀನಿ, ಚೆನ್ನಾಗಿ ಬರ್ತೈತಿ ಟೇಸ್ಟ್ ಹಾಗಾಗಿ. ಸೊ ಸಾಸಿವೆ ಜೀರಿಗೆ ಎಲ್ಲ ಚಟಾಪಟ ಅಂತ ಅಂದಾದ್ಮೇಲೆ ನೆಕ್ಸ್ಟ್ ನಾವು ಏನೇನೆಲ್ಲ ವೆಜಿಟೇಬಲ್ಸ್ನ ತೊಗೊಂಡಿದ್ವಲ್ರಿ, ಸೊ ಇಲ್ಲೇ ಕರಿ ಲೀವ್ಸ ಹಾಕೊಳತ್ತೀನಿ. ಅದಾದ್ಮೇಲೆ ನೆಕ್ಸ್ಟ್ ಬಂದು ಇಲ್ಲೇ ಚಿಲ್ಲಿ ಮತ್ತು ಪೊಟ್ಯಾಟೊ, ಕ್ಯಾರೆಟ್, ಆನಿಯನ್, ಟೊಮ್ಯಾಟೊಸ್ ಇವನ್ನೇನೇನು ತೊಗೊಂಡಿದ್ವಲ್ರಿ, ಸೊ ಇಷ್ಟನ್ನ ಹಾಕಿ ಅದಾದ್ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನೋಡ್ರಿ ಒಂದು ಸ್ವಲ್ಪ ಹೊತ್ತು. ನಾನು ಆ್ಯಕ್ಚುಲಿ ಇಲ್ಲೇ ಟೊಮ್ಯಾಟೊನ ಲಾಸ್ಟಿಗೆ ಹಾಕತ್ತೀನಿ, because ಅದು ಜಲ್ದಿ ಬೇಯ್ತೈತಿ. ಹಾಗಾಗಿ ಅದು ಲೇಟಾಗಿ ಹಾಕೊಂಡ್ರು ನಡಿತೈತಿ, ಏನು ಪ್ರಾಬ್ಲಮ್ ಇಲ್ಲ. ಸೊ ಇನ್ನು ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಇವಾಗ ನಾನಿಲ್ಲೇ ಎರಡು ಸ್ಪೂನ್ ಉಪ್ಪು ಹಾಕೊಂಡೇನಿ. ಅದಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ವೆಜಿಟೇಬಲ್ಸ್ನಾಗ ಹಾಕೊಂಡ್ರೆ ಜಲ್ದಿ ಬೇಯ್ತೈತಿ ವೆಜಿಟೇಬಲ್ಸ್, ಹಾಗಾಗಿ ಮೊದ್ಲ ಹಾಕೊಂಡೇನಿ. ಆಮೇಲೆ ಸ್ವಲ್ಪ ಮಸಾಲ ಪುಡಿ ಹಾಕೊಂಡಿದ್ದೆ ರೀ, ಟೇಸ್ಟ್ ಚೆನ್ನಾಗಿ ಬರ್ತೈತೆ ಅಂತ ಹೇಳಿ. ಸೊ ಇವಾಗ ಒಗ್ಗರಣೆ ಎಲ್ಲ ಹಾಕಿದಾದ್ಮೇಲೆ ನೆಕ್ಸ್ಟ್ ಸ್ವಲ್ಪ ನೀರು ಹಾಕ್ಬೇಕು. ನೀರು ಹಾಕಿದಾದ್ಮೇಲೆ ನೆಕ್ಸ್ಟ್ ಲೆಮನ್, ನಾನಿಲ್ಲೇ ಒಂದು ಹಾಫ್ ಲೆಮನ್ ಯೂಸ್ ಮಾಡೀನ್ರಿ. ಸೊ ಇವಾಗ ಇದು ಎಸರು ಬರ್ಬೇಕು, ಅಂದ್ರೆ ಕುದಿ ಬರ್ಬೇಕು, ಅಲ್ಲಿ ತನಕ ವೇಟ್ ಮಾಡ್ಬೇಕು. ಕುದಿ ಬಂದಾದ್ಮೇಲೆ ನೆಕ್ಸ್ಟ್ ನಾವೇನ್ ಶಾವ್ಗಿ ಹುರ್ಕೊಂಡು ಇಟ್ಕೊಂಡಿದ್ವಲ್ರಿ, ಸೊ ಅದನ್ನ ಎಲ್ಲಾನು ಈ ಕುದಿ ನೀರಿಗೆ ಹಾಕ್ಬೇಕು. ಸೊ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಅದೊಂದು ಸ್ವಲ್ಪ ಕುದಿತಂದ್ರ ಮುಗೀತು ನೋಡ್ರಿ, ಶಾವ್ಗಿ ಉಪ್ಪಿಟ್ಟು ಮಸ್ತಾಗಿ ಶಾವ್ಗಿ ಉಪ್ಪಿಟ್ಟು ರೆಡಿ ಆಗ್ತೈತಿ, ಟೇಸ್ಟಿ ಆಗಿರ್ತೈತಿ. ಸೊ ನೀವು ಒಂದ್ಸತಿ ಡೆಫಿನೆಟ್ ಆಗಿ ಟ್ರೈ ಮಾಡ್ರಿ, ಇಷ್ಟ ಆಗ್ತೈತಿ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. Thanks for watching, bye. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗೋಣಂತ.